ಇವಾಗ ಒಂದು ಸ್ಕೋಡಾ ಕಾರ್ ಅಂತ ನೀವು ತಗೊಂಡ್ರೆ, ನೀವು ಎಷ್ಟು ವರ್ಷ ನೀವು ಯೂಸ್ ಮಾಡ್ತೀರೋ ಅಷ್ಟು ವರ್ಷ ಆ ಕಾರ್ ನಿಮ್ಗೆ ಬಾಳಿಕೆ ಕೊಡುತ್ತೆ. ನೀವಾಗೇ ಯೋಚನೆ ಮಾಡಿ, ಆಯ್ತು, ನಾನು ಇದನ್ನ ಯೂಸ್ ಮಾಡಿದೀನಿ 10 ವರ್ಷ, ನಾನು ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ತಗೋಣ ಸ್ಕೋಡಾದೆ ಅಂತ ನೀವು ಚೇಂಜ್ ಮಾಡೋವರೆಗೆ ಅದು ನಿಮ್ಗೆ ಜೊತೆ ಕೊಡುತ್ತೆ. ಒಂದು ಕಾರ್ ತಗೊಳ್ಳುವಾಗ ಬರೀ ಅದ್ರೊಳಗಡೆ ಇರೋ ಫೀಚರ್ಗಳನ್ನ ಬಗ್ಗೆ ಮೋಹಕ ಆಗದೆ, ಕಾರ್ದು safety, car movable property. So ಎಲ್ಲಾ ಕಡೆ ಓಡಾಡ್ತೀವಿ, ಹೈವೇಸ್ ಅಲ್ಲಿ ಓಡಾಡ್ತೀವಿ. ಇವಾಗ number of cars on the road has increased a lot. So ನಾವು ಆ ತರ ಒಂದು ಜಾಗದಲ್ಲಿ ನಾವು ಕಾರ್ನ ತಗೊಂಡು ಹೋಗುವಾಗ ನಮಗೆ ಗೊತ್ತಿಲ್ಲದೆ ಇರೋಂಥ ದುರ್ಘಟನೆಗಳಾಗ ಸಾಧ್ಯತೆಗಳಿರುತ್ತೆ. ಬಟ್ ಆ ದುರ್ಘಟನೆಗಳಲ್ಲಿ ನಮ್ಮನ್ನ ಕಾಪಾಡೋದು ಯಾವುದು? Is car. So when you are buying a car, the first feature you should always see in a car is how safe will it keep your family. ಫ್ಯಾಮಿಲಿಯನ್ನ ಎಷ್ಟು ಸೇಫ್ ಆಗಿ ಇಡುತ್ತೆ ಕಾರ್ ಅನ್ನೋದ್ರ ಬಗ್ಗೆ ಫಸ್ಟ್ ಯೋಚನೆ ಮಾಡಿ. ಹಾಗಿದ್ದಾಗ 5 ಸ್ಟಾರ್ ಗ್ಲೋಬಲ್ ರೇಟಿಂಗ್ ಇರೋಂಥ ಸ್ಕೋಡಾನ ಚೂಸ್ ಮಾಡೋದು ತಪ್ಪಿಲ್ಲ ಅಂತ ನಾನು ಅನ್ಕೊಂತೀನಿ.
ನಂಬಿಕೆಗೆ ಇನ್ನೇನ್ ಬೇಕು? ವಿಶ್ವಾಸದಿಂದ ಬನ್ನಿ. Palace Skoda, Mysuru.